ರಾಜಕೀಯವಾಗಿ ಟೀಕೆ ಟಿಪ್ಪಣಿ ಸಹಜ, ಆದರೂ ಸಂಕಷ್ಟದ ಹೊತ್ತಿನಲ್ಲಿ ಜೊತೆ ನಿಲ್ಲುವವನೇ ನಿಜವಾದ ನಾಯಕ. ಅಷ್ಟೇ ಅಲ್ಲ, ನಿಜವಾದ ಮಾನವೀಯತೆ. ಬಿಜೆಪಿಯ ಫೈರ್ ಬ್ರ್ಯಾಂಡ್ ನಾಯಕ, ಉತ್ತರ ಪ್ರದೇಶ ಮುಖ್ಯಮಂತ್ರಿ Yogi Adityanath ಇಂತಹದೊಂದು ಪ್ರಶಂಸೆಗೆ ಪಾತ್ರರಾಗುತ್ತಿದ್ದಾರೆ. ಪ್ರಾಕೃತಿಕ ವಿಕೋಪಕ್ಕೆ ನಲುಗಿದ ಕೇರಳಕ್ಕೆ Yogi Adityanath ಇದೀಗ ಸದ್ದೇ ಇಲ್ಲದೆ ಸಹಾಯ ಹಸ್ತ ಚಾಚಿದ್ದಾರೆ. ಈ ಮೂಲಕ ದೇಶದ ಅಖಂಡತೆಯನ್ನು ಎತ್ತಿ ಹಿಡಿದಿದ್ದು, ಸಿದ್ಧಾಂತಗಳ ಪರಿಧಿಯಾಚೆಗೂ ಮಾನವೀಯತೆಯ Yogi ನಿರ್ಧಾರ ಶ್ಲಾಘನೆಗೆ ಪಾತ್ರವಾಗ್ತಾ ಇದೆ. Akhanda Bharath ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ನಂತರ ಬಿಜೆಪಿಯ ಫೈರ್ ಬ್ರ್ಯಾಂಡ್ ನಾಯಕ ಎಂದೇ ಗುರುತಿಸಿಕೊಂಡವರು Yogi Adityanath. ಸದಾ ಸುದ್ದಿ, ಆಸ್ತಿ, ಕುಟುಂಬ ರಾಜಕಾರಣಕ್ಕೆ ಮಿಡಿಯುವ ಖಾದಿ ನಡುವಲ್ಲೇ ಕಾವಿ ತೊಟ್ಟಿರುವ ಈ ನಾಯಕ ಎಲ್ಲರಿಗಿಂತಲೂ ವಿಭಿನ್ನ. ತೊಟ್ಟಿರುವ ಬಟ್ಟೆಯೊಂದನ್ನು ಬಿಟ್ಟರೆ ಬೇರೆ ಏನನ್ನೂ ತನಗಾಗಿ ಗಳಿಸದ ಈ ನಾಯಕ ಎದ್ದು ನಿಂತ್ರೆ ಶತ್ರುಗಳ ಎದೆ ನಡುಗುವುದು ಗ್ಯಾರಂಟಿ. ಅಪರಾಧವನ್ನೇ ಕುಲಕಸುಬಾಗಿಸಿಕೊಂಡಿದ್ದ ಉತ್ತರ ಪ್ರದೇಶದಂತಹ ಉತ್ತರ ಪ್ರದೇಶದ ಲೂಟಿಗೋರರು ಹಾಗೂ ಕ್ರಿಮಿನಲ್ ಪಾಲಿಗೆ ಸಿಂಹ ಸ್ವಪ್ನರಾಗಿದ್ದಾರೆ Yogi. ಬುಲ್ಡೋಜರ್ ಬಾಬಾ ಎಂದೇ ಕರೆಯಿಸಿಕೊಳ್ಳೋ Yogi ನೋಟಕ್ಕೆ ಕಠಿಣ ಎನಿಸಿದರೂ ಮೃದುವಾದ ಮನಸ್ಸಿನ ನಾಯಕ. ಆದರೆ ಸಿದ್ಧಾಂತ, ಹಿಂದುತ್ವದ ಪ್ರಶ್ನೆ ಬಂದಾಗ ಮಾತ್ರ ಯಾವುದೇ ರಾಜಿ ಇಲ್ಲದ ನಿಷ್ಠುರ ನಡೆ. ಸದಾ ಕಮ್ಯುನಿಸಂ ಅನ್ನೇ ಉಸಿರಾಡುವ ಕೇರಳಕ್ಕೂ ಹಿಂದುತ್ವವನ್ನೇ ಜಪಿಸುವ ಯೋಗಿಗೂ ಎಂದಿಗೂ ಸುಮಧುರ ಬಾಂಧವ್ಯವಿಲ್ಲ. ಕೇರಳದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಮದುವೆ ಹೆಸರಲ್ಲಿ ಹಿಂದೂ ಯುವತಿಯರನ್ನ ಟಾರ್ಗೆಟ್ ಮಾಡುವ ಲವ್ ಜಿಹಾದ್ ಯೋಗಿಯ ಕಣ್ಣು ಕೆಂಪಗಾಗಿಸಿದೆ. ಇದೇ ಕಾರಣದಿಂದಲೇ ಅವಕಾಶ ಸಿಕ್ಕಾಗಲೆಲ್ಲ Yogi Adityanath ಕೇರಳದ ಆಡಳಿತ ವ್ಯವಸ್ಥೆಯನ್ನು ಕಟುವಾಗಿ ಟೀಕಿಸುತ್ತಲೇ ಬಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಉತ್ತರ ಪ್ರದೇಶದ ಚುನಾವಣೆಯ ವೇಳೆ Yogi Adityanath ಆಡಿದ ಮಾತುಗಳು ಕೇರಳವನ್ನು ಕೆರಳಿಸಿತ್ತು. ಮಾತ್ರವಲ್ಲ, ಸಂಸತ್ತಿನಲ್ಲೂ ಕೋಲಾಹಲ ಸೃಷ್ಟಿಸಿತ್ತು. ಉತ್ತರ ಪ್ರದೇಶವು ಕೇರಳ ಅಥವಾ ಪಶ್ಚಿಮ ಬಂಗಾಳ ಆಗೋದು ಬೇಡ ಅನ್ನೋದಾದ್ರೆ ಹಿಂದೂಗಳು ವಿವೇಚನೆಯಿಂದ ಮತ ಚಲಾಯಿಸಿ ಎಂದು Yogi ಕರೆ ನೀಡಿದ್ದರು. Yogi Adityanath ಅವರ ಹೇಳಿಕೆ ಕೇರಳಕ್ಕೆ ಸಾಕಷ್ಟು ಮುಜುಗರವನ್ನ ತರಿಸಿತ್ತು. ಕೇರಳ ನಾಯಕರು Yogi ವಿರುದ್ಧ ಮುಗಿಬಿದ್ರು. ಉತ್ತರ ಪ್ರದೇಶದ ಜನರು ದೀರ್ಘಾಯುಷಿಗಳಾಗುವ ಆಸೆ ಹೊಂದಿದ್ದರೆ ಬಿಜೆಪಿ ಸೋಲಿಸಿ ಎಂದು ಸಿಪಿಎಂ ರಾಜ್ಯ ಕಾರ್ಯದರ್ಶಿ ಬಾಲಕೃಷ್ಣ ಕೊಡೇರಿ ಯುಪಿಯನ್ನು ಟೀಕಿಸಿದ್ರು.
ಸರಣಿ ಟ್ವೀಟ್ಗಳ ನಡುವಲ್ಲೇ Yogi ಹೇಳಿಕೆಗೆ ಕೇರಳ ಸಿಎಂ ಕೂಡ ತಿರುಗೇಟು ನೀಡಿದ್ರು. ಕೇರಳ ಮತ್ತು ಉತ್ತರ ಪ್ರದೇಶದಲ್ಲಿನ ಬಡತನವನ್ನು ಉಲ್ಲೇಖಿಸಿದ್ದರು. ಕೇರಳದ ಜನಸಂಖ್ಯೆಯ ಪೈಕಿ ಕೇವಲ ಸೊನ್ನೆ ಪಾಯಿಂಟ್ ಏಳು ಒಂದರಷ್ಟು ಜನಸಂಖ್ಯೆಯ ಬಡವರಿದ್ದು, ರಾಷ್ಟ್ರೀಯ ಲೆಕ್ಕಾಚಾರದಲ್ಲಿ ಇದು ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಒಂದು ಶೇಕಡದಷ್ಟು ಮಾತ್ರ ಇದೆ. ಆದರೆ ಉತ್ತರ ಪ್ರದೇಶದ ಬಡತನ ರೇಖೆ ಮತ್ತು ಜನಸಂಖ್ಯೆ ಎಷ್ಟಿದೆ ಎಂಬುದನ್ನು Yogi ಪರಾಮರ್ಶಿಸಬೇಕು ಎಂದಿದ್ರು. ಕೇರಳಿಗರು ಎಷ್ಟೇ ಅವಮಾನ ಮಾಡಿದ್ರೂ ಕೂಡ Yogi Adityanath ಮಾತ್ರ ಉತ್ತರವನ್ನೇ ಕೊಟ್ಟಿರಲಿಲ್ಲ. ಆದ್ರೀಗ ಕೇರಳ ಅಕ್ಷರಶಃ ನಿರ್ಗತಿಕ ರಾಜ್ಯವಾಗಿ ನಿಂತಿದೆ. ಬಡತನದ ಬಗ್ಗೆಯೇ ಅವಮಾನಿಸಿದ್ದ ಕೇರಳ ಸಿಎಂ ನೀಡಿದ್ದ ಹೇಳಿಕೆಯನ್ನೇ ಮರೆತ Yogi ತಮ್ಮದು ಎಂತಹ ಮಾನವೀಯತೆ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಉತ್ತರ ಪ್ರದೇಶ ಸೇರಿದಂತೆ ಅಂದು ಕೇರಳ ಟೀಕಿಸಿದ್ದ ರಾಜ್ಯಗಳಿಗೆ ಸಹಾಯಕ್ಕಾಗಿ ಮೊರೆ ಇಡುತ್ತಿದೆ. ಉತ್ತರ ಪ್ರದೇಶವನ್ನು ರಾಮರಾಜ್ಯವನ್ನಾಗಿಸೋಕೆ ಪಣ ತೊಟ್ಟಿರುವ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಜಿ ಇದೀಗ ರಾಜಕೀಯವನ್ನು ಮರೆತು ಸಂಕಷ್ಟಕ್ಕೆ ಸಹಾಯ ಹಸ್ತ ಚಾಚಿದ್ದಾರೆ. ಈ ವಿಚಾರವನ್ನು ಸ್ವತಃ ಕೇರಳದ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್ ಖಚಿತಪಡಿಸಿದ್ದಾರೆ. ಕೇರಳ ಪರಿಹಾರ ಮತ್ತು ಪುನರ್ ನಿರ್ಮಾಣ ನಿಧಿಗೆ Yogi Adityanath ನೇತೃತ್ವದ ಸರ್ಕಾರ ಹತ್ತು ಕೋಟಿ ರೂಪಾಯಿ ಸಹಾಯಧನ ಘೋಷಿಸಿದೆ ಎಂದು ರಾಜ್ಯಪಾಲರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಉತ್ತರ ಪ್ರದೇಶದ ಸಿಎಂ Yogi Adityanath ಅವರು ಕೇರಳ ಸರ್ಕಾರ ಹಾಗೂ ರಾಜಭವನಕ್ಕೆ ಪತ್ರ ಬರೆದಿದ್ದು, ಯುಪಿ ಸರ್ಕಾರ ಹತ್ತು ಕೋಟಿ ರೂಪಾಯಿ ಪರಿಹಾರ ನೀಡಲಿದೆ ಎಂದಿದ್ದಾರೆ. ಅಲ್ಲದೆ ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ಕೇರಳದೊಂದಿಗೆ ಉತ್ತರ ಪ್ರದೇಶದ ಸರ್ಕಾರ ಹಾಗೂ ಜನರು ಸದಾ ಇರಲಿದ್ದಾರೆ ಎಂದು ಸರ್ಕಾರಕ್ಕೆ ಧೈರ್ಯ ತುಂಬಿದೆ. ಜುಲೈ ಮೂವತ್ತರಂದು ಕೇರಳದ ಚುರಲ್ಮಲಾ ಮತ್ತು ಮಂಡಕೈ ಪ್ರದೇಶದಲ್ಲಿ ಪ್ರಾಕೃತಿಕ ವಿಕೋಪವೊಂದು ನಡೆದಿದ್ದು, ಅಕ್ಷರಶಃ ನರಕ ಸೃಷ್ಟಿಯಾಗಿದೆ. ನದಿಯೊಂದು ದಿಕ್ಕು ಬದಲಿಸಿ ಸಾವಿರಾರು ಜನರ ಮನೆಗಳು ಕೊಚ್ಚಿ ಹೋಗಿದ್ದು, ಇದುವರೆಗೂ ಇನ್ನೂರ ನಲವತ್ಮೂರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ದುರಂತದಲ್ಲಿ ನೂರ ತೊಂಬತ್ತು ಜನರು ಕಾಣೆಯಾಗಿದ್ದಾರೆ. ನೂರಾರು ಮಕ್ಕಳು ಅನಾಥರಾಗಿದ್ದು, ಸಾವಿರಾರು ಜನರು ಕೇರಳ ಸರ್ಕಾರ ತೆರೆದಿರುವ ಆಶ್ರಯ ಕೇಂದ್ರಗಳಲ್ಲಿ ವಾಸವಾಗಿದ್ದಾರೆ. ಹೀಗಾಗಿ ಕೇರಳ ಸರ್ಕಾರ ಸಂಕಷ್ಟದಲ್ಲಿದ್ದು ಎಲ್ಲ ರಾಜ್ಯಗಳಿಂದ ಸಹಾಯದ ನಿರೀಕ್ಷೆಯಲ್ಲಿದೆ. ಹೀಗಾಗಿ ಸಿದ್ಧಾಂತ ಭೇದದ ಆಚೆಗೂ ಸ್ಪಂದಿಸಿದ Yogi ಬರೋಬ್ಬರಿ ಹತ್ತು ಕೋಟಿ ರೂಪಾಯಿ ಸಹಾಯ ಹಸ್ತ ಚಾಚಿದ್ದಾರೆ.
ಕೇರಳ ಸೇರಿದಂತೆ ಇತರ ರಾಜ್ಯಗಳಲ್ಲಿ ಮಾತ್ರವಲ್ಲ, ಉತ್ತರ ಪ್ರದೇಶದಲ್ಲೂ Yogi ಎಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದನ್ನ ವರ್ಲ್ಡ್ ಬ್ಯಾಂಕ್ ಆಯೋಗ ನೀಡಿರುವ ಹೇಳಿಕೆಗಳೇ ಸಾಕ್ಷಿ. ಉತ್ತರ ಪ್ರದೇಶಕ್ಕೆ ಭೇಟಿ ನೀಡಿದ ವರ್ಲ್ಡ್ ಬ್ಯಾಂಕ್ನ ಆಯೋಗವೂ ಕೂಡ ಉತ್ತರ ಪ್ರದೇಶವನ್ನು ಮೆಚ್ಚಿಕೊಂಡಿದೆ. ಉತ್ತರ ಪ್ರದೇಶ ರೋಗಗ್ರಸ್ತ ಎಂಬ ಹಣೆಪಟ್ಟಿಯಿಂದ ಹೊರಬಂದಿದೆ ಎಂದಿದೆ ವರ್ಲ್ಡ್ ಬ್ಯಾಂಕ್ ಆಯೋಗ. ದೇಶವು ಕಳೆದ ಒಂಬತ್ತು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ. ಅಂತೆಯೇ ಉತ್ತರ ಪ್ರದೇಶವು ಕಳೆದ ಆರು ವರ್ಷದಲ್ಲಿ ಸಾಕಷ್ಟು ಗುಣಾತ್ಮಕ ಬದಲಾವಣೆ ಕಂಡಿದೆ. ಜನರು ಬಡತನ ರೇಖೆಯಿಂದ ಮೇಲ್ಮಟ್ಟಕ್ಕೆ ಬರುತ್ತಿದ್ದು, ಟ್ರಿಲಿಯನ್ ಡಾಲರ್ಸ್ ಎಕಾನಮಿಯತ್ತ ಮುಖ ಮಾಡುತ್ತಿದೆ. ವರ್ಲ್ಡ್ ಬ್ಯಾಂಕ್ ನಿಯೋಗದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಪರಮೇಶ್ವರ್ ಅಯ್ಯರ್ ಕಳೆದ ಆಗಸ್ಟ್ನಲ್ಲಿ ಉತ್ತರ ಪ್ರದೇಶಕ್ಕೆ ಭೇಟಿ ನೀಡಿದ್ರು. ಈ ವೇಳೆ Yogi ರಾಜ್ಯದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮೆಚ್ಚಿಕೊಂಡಿದ್ರು. ಅಲ್ಲದೆ ಜನರ ಅಭಿವೃದ್ಧಿಗಾಗಿ Yogi ಸರ್ಕಾರ ಇಲಾಖಾವಾರು ಕೈಗೊಂಡ ಕ್ರಮಗಳು ಹಾಗೂ ಸಿದ್ಧಪಡಿಸಲಾದ ಯೋಜನೆಯನ್ನ ಶ್ಲಾಘಿಸಿದ್ದರು. Yogi Adityanath ಅಧಿಕಾರಕ್ಕೆ ಬಂದ ಬಳಿಕ ಉತ್ತರ ಪ್ರದೇಶ ಅಭಿವೃದ್ಧಿಯ ಹಾದಿಯಲ್ಲಿದೆ. Yogi ಆಡಳಿತ ಅವಧಿಯಲ್ಲಿ ಎರಡ್ ಸಾವಿರದ ಹದಿನೇಳರ ಬಳಿಕ ಇದುವರೆಗೂ ಐದು ಪಾಯಿಂಟ್ ಐದು ಕೋಟಿ ಜನರು ಬಡತನ ರೇಖೆಯಿಂದ ಹೊರಗೆ ಬಂದಿದ್ದಾರೆ. ತೊಂಬತ್ನಾಲ್ಕು ಲಕ್ಷ ಜನರಿಗೆ ಎಂಎಸ್ಎಂ ಯೋಜನೆಯಡಿ ಮನೆ ಒದಗಿಸಲಾಗಿದೆ. ಅಷ್ಟೇ ಅಲ್ಲದೆ ಸ್ವಚ್ಛತೆಗೂ ಆದ್ಯತೆಯನ್ನ ನೀಡಲಾಗಿದ್ದು, ಎರಡು ಪಾಯಿಂಟ್ ಆರು ಲಕ್ಷ ಶೌಚಾಲಯಗಳ ನಿರ್ಮಾಣ, ಪ್ರಧಾನಮಂತ್ರಿ ಮತ್ತು ಮುಖ್ಯಮಂತ್ರಿ ಆವಾಸ್ ಯೋಜನೆಯಡಿ ಒಟ್ಟು ಐವತ್ನಾಲ್ಕು ಲಕ್ಷ ಮನೆಗಳ ನಿರ್ಮಾಣ ಹಾಗೂ ಹಸ್ತಾಂತರವಾಗಿದೆ. ಆರು ಕೋಟಿಗೂ ಅಧಿಕ ಜನರನ್ನು ಆಯುಷ್ಮಾನ್ ಭಾರತ್ ಯೋಜನೆಯ ಅಧೀನಕ್ಕೆ ತರಲಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಉತ್ತರ ಪ್ರದೇಶ ಪಾತಕಲೋಕ ಎಂಬ ಹಣೆಪಟ್ಟಿಯಿಂದ ಹೊರಬಂದಿದೆ. ರೌಡಿ ಚಟುವಟಿಕೆಗೆ Yogi Adityanath ಅವರು ಸಂಪೂರ್ಣವಾಗಿ ಕಡಿವಾಣ ಹಾಕಿದ್ದಾರೆ. ಹೀಗಾಗಿ ಅಖಂಡ ಭಾರತಕ್ಕಾಗಿ ಮೋದಿ ಬಳಿಕ Yogi ಎಂಬ ಮಾತು ಹೆಚ್ಚು ಧ್ವನಿಸತೊಡಗಿದೆ. ಕಠಿಣ ನಿರ್ಧಾರಗಳ ನಡುವೆಯೂ ಮೃದು ಮನಸ್ಸಿನ Yogi ರಾಷ್ಟ್ರಕ್ಕಾಗಿ ದುಡಿಯುವ ಶಕ್ತಿ ಅಲ್ವಾ? ನೀವಿನ್ನೂ Akhanda Bharath ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗಳು ಇಷ್ಟವಾದರೆ ಇತರರಿಗೂ ಶೇರ್ ಮಾಡಿ.